Hi friends, welcome back to Manasina Marga channel. ಇಷ್ಟವಿಲ್ಲದ ಮದುವೆ ಭಾಗ 91. ಡಾಕ್ಟರ್ ಬಿಲ್ 3,500 ಆಯಿತು, ಇದರ ಪೇಮೆಂಟ್ ಮಾಡಿ ಹೋಗ್ತಾ ಇರು ಎನ್ನುತ್ತಾ ಕೈಕಟ್ಟಿಕೊಂಡು ಬಿರುಸಾಗಿ ನುಡಿದ ದಿತ್ಯಾಳನ್ನು ನೋಡಿದ ಅರುಣ್ಗೆ ಹೋಟೆಲಲ್ಲಿ ನಡೆದ ಘಟನೆ ನೆನಪಾಗಿ, ಛೇ, ನಾನು ಈ ರಾಕ್ಷಸಿ ಹಿಂದೆ ಯಾಕಾದರೂ ಹೋದ್ನೋ ಅಂತ ತಲೆಕೊಡವಿ ಪರ್ಸಲ್ಲಿದ್ದ ಹಣ ತೆಗೆದು ಅವಳೆದುರು ಚಾಚಿದಾಗ ಅವಳು ಹಣ ತೆಗೆದುಕೊಳ್ಳುವುದರೊಳಗಡೆ ಅವನಿಗೆ ತಲೆ ತಿರುಗಿದಂತಾಗಿ ಮತ್ತೊಮ್ಮೆ ಅವಳ ಮೇಲೆಯೇ ವಾಲಿ ಪ್ರಜ್ಞೆ ತಪ್ಪಿದ್ದನು. ಅವನನ್ನು ಹಿಡಿದವಳು ಅಲ್ಲೇ ಸೋಫಾದಲ್ಲಿ ಕೂರಿಸಿ ಸೊಂಟದ ಮೇಲೆ ಕೈಯಿಟ್ಟು, ಇಡಿಯಟ್, ಮೈಯಲ್ಲಿ ಶಕ್ತಿ ಇಲ್ಲ, ಆದರೂ ಕೊಬ್ಬಿಗೇನು ಕಡಿಮೆ ಇಲ್ಲ, ರೆಸ್ಟ್ ಮಾಡು ಅಂದರೆ. ರೂಪಾ, ನನಗೆ ಹಸಿವಾಗ್ತಾ ಇದೆ, ಊಟ ಮಾಡೋಣ, ಈ ಪ್ರಾಣಿಗೆ ಪ್ರಜ್ಞೆ ಬಂದ ಮೇಲೆ ಅದೆಲ್ಲಿಗೆ ಹೋಗುತ್ತೋ ಹೋಗಲಿ ಅನ್ನುತ್ತಾ ಡೈನಿಂಗ್ ಟೇಬಲ್ ಬಳಿ ಹೋಗಿ ಊಟಕ್ಕೆ ಕುಳಿತರೂ ಅವಳ ನೋಟ ಅವನ ಮೇಲೆಯೇ ಇತ್ತು. ಅದೆಷ್ಟೋ ಸಮಯದ ಬಳಿಕ ಎಚ್ಚರಗೊಂಡ ಅರುಣ್ ಕಣ್ಣು ಬಿಟ್ಟರೆ ತನ್ನೆದುರು ಸೋಫಾಕ್ಕೆ ಒರಗಿ ಮಲಗಿರುವವಳನ್ನು ನೋಡಿ ದಡಕ್ಕನೆ ಎದ್ದು ಕೂತನು. ಹೇಳಲು ಹೊರಟಾಗ ತಲೆ ತಿರುಗಿದಂತಾಗಿ ಹಾಗೆಯೇ ಕುಳಿತು ತನ್ನೆದುರು ಇದ್ದವಳತ್ತ ದೃಷ್ಟಿ ಹರಿಸಿದರೆ ಪುಟ್ಟ ಮಗು ನೆಮ್ಮದಿಯಾಗಿ ಮಲಗಿದಂತಿತ್ತು. ನಿಮಿಷಗಳ ಬಳಿಕ ಮುಖ ಕಿವುಚಿದವಳನ್ನು ಗಮನಿಸಿದವನ ನೋಟ ಅವಳ ಕೈಯತ್ತ ಹರಿದಾಗ ಅಲ್ಲಿ ಒಂದಿಂಚು ಆಳವಾಗಿ ಗೀರಿದ ಗಾಯವಿತ್ತು. ಅತ್ತಿತ್ತ ನೋಡಿ ಯಾರೂ ಕಾಣಿಸದೆ ಇದ್ದಾಗ ತಾನೇ ನಿಧಾನವಾಗಿ ಎದ್ದು ಟಿವಿ ಕ್ಯಾಬಿನೆಟ್ ಹತ್ತಿರ ಹೋದರೆ ಏನಾದರೂ ಬೇಕಾ ಸರ್ ಎನ್ನುವ ಧ್ವನಿಗೆ ತಿರುಗಿ ಅಲ್ಲಿರುವ ರೂಪಾಳನ್ನು ನೋಡಿ ಫಸ್ಟ್ ಏಡ್ ಬಾಕ್ಸ್ ಕೇಳಿದನು. ನಿಮಿಷದಲ್ಲಿ ಅದನ್ನು ತಂದು ಅವನ ಕೈಗಿಟ್ಟಾಗ ಸೀದಾ ದಿತ್ಯಾಳ ಬಳಿ ನಡೆದು ಅವಳೆದುರು ಕುಳಿತು ಗಾಯವಾದ ಕೈ ಹಿಡಿದು ಹತ್ತಿಯಲ್ಲಿ ಆ ಗಾಯ ಒರೆಸಿ ಟಿಂಚರ್ ಹಚ್ಚಿದಾಗ ಉರಿಯಲ್ಲಿ ಔಚ್ ಎನ್ನುತ್ತಾ ಕಣ್ಬಿಟ್ಟ ದಿತ್ಯ ತೀರ ಸನಿಹದಲ್ಲಿ ಕುಳಿತಿರುವವನನ್ನು ನೋಡಿ ಗಾಬರಿಯಲ್ಲಿ ಕೈ ಕೊಡವಿಕೊಂಡು ಎದ್ದು ನಿಂತಳು. What are you doing? ಈಗ ನಿನಗೆ ಎದ್ದು ಓಡಾಡೋಕೆ ಆಗುತ್ತೆ ಅಂದಮೇಲೆ ಹೋಗೋದು ಬಿಟ್ಟು ಇಲ್ಲೇನು ಮಾಡ್ತಿದ್ದೀಯಾ ಎಂದು ಗದರಿದವಳ ಕೈ ಹಿಡಿದು ಕೂರಿಸಿ ಪುನಃ ಗಾಯವನ್ನು ಟಿಂಚರ್ ಮೂಲಕ ಕ್ಲೀನ್ ಮಾಡಿ ಅದಕ್ಕೆ ಔಷಧಿ ಹಚ್ಚಿ, ಆಗಾಗ ಕ್ಲೀನಾಗಿ ಗಾಯನ ವಾಶ್ ಮಾಡಿ ಈ ಮುಲಾಮ್ ಹಚ್ಚು, ಬೇಗ ಗಾಯ ಒಣಗುತ್ತೆ ಎಂದು ಅವಳ ಕೈ ಬಿಟ್ಟರೆ ಅವನನ್ನೇ ದಿಟ್ಟಿಸುತ್ತಿದ್ದವಳು ಅವನ ನೇರ ನೋಟಕ್ಕೆ ತಡಬಡಿಸಿ ಎದ್ದು ನಿಂತು, ರೂಪಾ ಜ್ಯೂಸ್ ತಗೊಂಡು ಬಾ ಎಂದ ಕೂಡಲೇ, ನೋ ನೀಡ್, ಆಗಲೇ ಹೇಳ್ದೆ ತಾನೆ ನಿನ್ನ ಮನೆಯಲ್ಲಿ ನಾನೇನು ತಿನ್ನೋಲ್ಲ ಕುಡಿಯೋಲ್ಲ ಅಂತ, thanks for the help ಅನ್ನುತ್ತಾ ಅಲ್ಲಿಂದ ಹೋಗಲು ಎದ್ದರೆ ದಿತ್ಯ ಏನೂ ಹೇಳದೆ ಅವನನ್ನೇ ದಿಟ್ಟಿಸಿದಳು.
ಕಾರಿನವರೆಗೆ ಬಂದವನಿಗೆ ಯಾಕೋ ತಲೆ ಸುತ್ತಿದಂತಾಗಿತ್ತು. ವಾಚ್ ಕಡೆ ನೋಡಿದರೆ ಸಂಜೆ 4 ಗಂಟೆ ಮೇಲಾಗಿತ್ತು. ಬೆಳಿಗ್ಗೆ ತಾಯಿಯ ಒತ್ತಾಯಕ್ಕೆ 4 ಇಡ್ಲಿ ತಿಂದ ನೆನಪು ಬಿಟ್ಟರೆ ಆಮೇಲೆ ಮೀಟಿಂಗ್ ಮುಗಿಸಿ ಹೋಟೆಲಿಗೆ ಊಟಕ್ಕೆ ಹೋದವನು ಒಂದೆರಡು ಸಿಪ್ ಜ್ಯೂಸ್ ಹೀರಿದ್ದನು ಅಷ್ಟೇ. ಕೈಯಲ್ಲಿ ಜ್ಯೂಸ್ ಹಿಡಿದು ಬಂದ ದಿತ್ಯ ಅವನೆದುರು ತಾನೊಂದು ಸಿಪ್ ಜ್ಯೂಸ್ ಕುಡಿದು, ಇದಕ್ಕೆ ವಿಷ ಅಥವಾ ಮತ್ತು ಬರಿಸೋ ಯಾವುದೇ ಡ್ರಗ್ಸ್ ಟ್ಯಾಬ್ಲೆಟ್ ಏನೂ ಹಾಕಿಲ್ಲ. Pure orange juice. ಈಗಷ್ಟೇ ನಾನು ಇದನ್ನು ಕುಡಿದೆ. ಅಷ್ಟೊಂದು ಡೌಟ್ ಇದ್ದರೆ 5 ನಿಮಿಷ ಬಿಟ್ಟು ನನ್ನ ಕಂಡೀಷನ್ ನೋಡಿ ನಾನು ಸರಿ ಇದ್ದರೆ ಆಮೇಲೆ ಕುಡಿ ಎಂದವಳ ಕೈಯಿಂದ ಗ್ಲಾಸ್ ತೆಗೆದುಕೊಂಡು ಒಂದೇ ಗುಟುಕಿಗೆ ಪೂರ್ತಿ ಜ್ಯೂಸ್ ಕುಡಿದು ಅವಳ ಕೈಗೆ ಖಾಲಿ ಗ್ಲಾಸ್ ಇಟ್ಟನು. ಕಣ್ಮುಚ್ಚಿ ತೆರೆಯುತ್ತಾ ಸುಮ್ಮನೆ ನಿಂತಿದ್ದವನ ತೋಳನ್ನು ಬಳಸಿ, ತಪ್ಪಾಗಿ ತಿಳಿಬೇಡ, ನಿನಗೆ ಹಣೆಗೆ ಆದ ಗಾಯದಿಂದ ತುಂಬ ರಕ್ತ ಹೋಗಿರುವುದರ ಜೊತೆ ಆ ಗಾಯಕ್ಕೆ ಸ್ಟಿಚ್ ಹಾಕಿ ಇಂಜೆಕ್ಷನ್ ಕೊಟ್ಟಿರುವುದರಿಂದ ಅದರ ಪವರಿಗೆ ತಲೆ ಸುತ್ತು ಬರ್ತಿದೆ. ಹೊಟ್ಟೆಗೆ ಸ್ವಲ್ಪ ಊಟ ಮಾಡು. ನಮ್ಮ ಮನೆಯ ಊಟ ಬೇಡ ಅಂದರೆ ಈಗಲೇ ಹೋಟೆಲ್ನಿಂದ ಆರ್ಡರ್ ಮಾಡ್ತೀನಿ. ಆದರೆ ಈ ವೀಕ್ನೆಸ್ಸಲ್ಲಿ ಕಾರ್ ಡ್ರೈವ್ ಮಾಡಿಕೊಂಡು ಹೋಗಿ ಇನ್ನೊಂದು ಅನಾಹುತ ಮಾಡ್ಕೋಬೇಡ ಪ್ಲೀಸ್. ಇಲ್ಲಾಂದರೆ ಯಾರಾದರೂ ನಿನ್ನ ಫ್ರೆಂಡ್ಸ್ಗೆ ಕಾಲ್ ಮಾಡಿ ನಿನ್ನ ಪಿಕ್ ಮಾಡೋಕೆ ಹೇಳು ಎಂದವಳನ್ನೇ ಮಂತ್ರ ಮುಗ್ಧನಂತೆ ನೋಡುತ್ತಾ ಅವಳ ಮಾತು ಮುಗಿದ ಮೇಲೆ ಅವಳಿಂದ ಕೈ
ಒದರಿಕೊಂಡು ಸ್ಟೆಪ್ ಮೇಲೆ ಕುಳಿತು ಅಲ್ಲೇ ಇದ್ದ ಪಿಲ್ಲರಿಗೆ ಒರಗಿದನು. ಹೋಟೆಲ್ ಊಟ ಏನೂ ಬೇಡ, ಇಲ್ಲೇ ಊಟ ಮಾಡ್ತೀನಿ ಎಂದ ಕೂಡಲೇ ಒಳಗಡೆ ಓಡಿದ ದಿತ್ಯ ತಟ್ಟೆಗೆ ಅನ್ನ ಸಾಂಬಾರ್ ಎಲ್ಲ ಬಡಿಸಿಕೊಂಡು ಬಂದು ಅವನೆದುರು ತಟ್ಟೆ ಚಾಚಿದರೆ, ನಿನ್ನ ಗಾಯಕ್ಕೆ ಡ್ರೆಸ್ಸಿಂಗ್ ಮಾಡಿ ಕೈ ವಾಶ್ ಮಾಡಿಲ್ಲ ಅಂತ ಕಿರಿಕಿರಿಯಲ್ಲಿ ಹೇಳಿದವನನ್ನು ಒಂದೆರಡು ಕ್ಷಣ ದಿಟ್ಟಿಸಿ ಅವನ ಪಕ್ಕದಲ್ಲಿ ಕುಳಿತು ಅವನೆದುರು ಕೈತುತ್ತು ಚಾಚಿದಾಗ ಏನೂ ಹೇಳದೆ ಬಾಯಿ ತೆರೆದನು. ಮೊದಮೊದಲು ಅವನಿಗೆ ತುತ್ತಿಡುವಾಗ ಏನೂ ಅನ್ನಿಸದೇ ಇದ್ದರೂ ನಂತರ ಆಗಾಗ ಅವನ ತುಟಿ ಕೈ ಬೆರಳನ್ನು ಸೋಕಿದ ಕೂಡಲೇ ಅವಳೆದೆ ಬಡಿತ ಅವಳಿಗೇ ತಿಳಿಯದಂತೆ ಹೆಚ್ಚುತ್ತಿತ್ತು. ಅಲ್ಲದೆ ಪ್ರತಿ ಬಾರಿ ತುತ್ತಿಡುವಾಗ ಇಬ್ಬರ ನೋಟಗಳು ಸಂಧಿಸಿ ಬೇರೆಯಾಗುತ್ತಿದ್ದವು. ತಟ್ಟೆಯಲ್ಲಿದ್ದ ಅನ್ನ ಖಾಲಿಯಾದಾಗ ಅವನಿಗೆ ಕುಡಿಯಲು ನೀರು ಕೊಟ್ಟು ತಟ್ಟೆ ಹಿಡಿದು ಒಳ ನಡೆದರೆ ತಿರುಗಿ ಅವಳು ಹೋದತ್ತಲೇ ನೋಡಿ ತಕ್ಷಣ ತಲೆಕೊಡವಿ, ಆರು ಏನಾಗಿದೆ ನಿನಗೆ? ಹೋಗಿ ಹೋಗಿ ಈ ಲೇಡಿ ಡಾನನ್ನು ಆ ರೀತಿಯಾಗಿ ನೋಡ್ತೀಯಲ್ಲ, ಥೂ ಅಂತ ತನಗೆ ತಾನೇ ಗೊಣಗಿಕೊಂಡು ಹಾಗೆಯೇ ಕುಳಿತವನ ಎದುರು ಪುನಃ ಬಂದ ದಿತ್ಯ, ಈ 2 ಟ್ಯಾಬ್ಲೆಟ್ ತಗೋ, ನೋವು ಕಡಿಮೆಯಾಗುತ್ತೆ. If you need rest ಬೇಕಾದರೆ ಇಲ್ಲೇ ಸ್ವಲ್ಪ ಮಲಗಿ ಆಮೇಲೆ ಹೋಗು ಎಂದವಳ ಕೈಯಲ್ಲಿದ್ದ ಮಾತ್ರೆ ತೆಗೆದುಕೊಂಡು ನುಂಗಿ, ಫ್ರೆಂಡ್ಗೆ ಮೆಸೇಜ್ ಮಾಡಿದ್ದೀನಿ, ಇನ್ನೇನು ಬರ್ತಾನೆ ಪಿಕ್ ಮಾಡೋಕೆ ಅಂದಾಗ ಅವನ ಮಾತಿಗೆ ತಲೆಯಾಡಿಸಿ ಒಳಗಡೆ ನಡೆದಳು. 5-6 ನಿಮಿಷ ಹಾಗೆಯೇ ಒರಗಿ ಕೂತವನು ಗೆಳೆಯ ಬರದೇ ಇದ್ದಾಗ ಮನೆಯೊಳಗಡೆ ಇಣುಕಿದವನಿಗೆ ಯಾರೂ ಕಾಣಲಿಲ್ಲ.
ನಾನೇನು ಇವಳ ಮನೆ ಬಾಗಿಲು ಕಾಯೋ ನಾಯಿನಾ? ಒಬ್ಬನನ್ನೇ ಬಿಟ್ಟು ಹೋಗಿದ್ದಾಳೆ, ಮಾತು ಬೇಡ. ಪೇಷಂಟ್ ಅಂತ ಅಟ್ಲೀಸ್ಟ್ ಅವಳು ಇಲ್ಲೇ ಕೂರ್ಬೋದಾಗಿತ್ತು ಅಂತ ಗೊಣಗುತ್ತಾ ಕುಳಿತ ಸ್ವಲ್ಪದರಲ್ಲೇ ಅವನ ಗೆಳೆಯ ಬಂದು ಅಲ್ಲಿಂದ ಅವನನ್ನು ಕರೆದುಕೊಂಡು ಹೊರಟರೆ.
ಅಲ್ಲಿಂದ ಹೋಗುವವರೆಗೂ ಅವನ ದೃಷ್ಟಿ ಆ ಮನೆಯ ಬಾಗಿಲತ್ತಲೇ ಇತ್ತು. ಕಿಟಕಿಯಲ್ಲಿ ಅವನು ಹೋದುದನ್ನು ನೋಡಿ ಉಸಿರು ದಬ್ಬಿ ಬಾಗಿಲು ಹಾಕಿದವಳನ್ನ ನೋಡಿದ ರೂಪಾ, ಅಕ್ಕ ಯಾಕೆ ಆಗ್ಲಿಂದ ಅಲ್ಲೇ ನಿಂತ್ಕೊಂಡಿದ್ದೆ ಅಂದಳು. ಆಗಿನಿಂದ ಅವಳ ವರ್ತನೆಯನ್ನ ನೋಡಿ ರೋಸಿ ಕೇಳಿದ್ದಳು. ಆ ಪ್ರಾಣಿಗೆ ನನ್ನ ನೋಡಿದರೆ ಆಗೋಲ್ಲ, ಏನೋ ನಮ್ಮಿಂದ ಪೆಟ್ಟು ಮಾಡ್ಕೊಂಡ ಅಂತ ಊಟ ಕೊಟ್ಟೆ. ಪುನಃ ಅವನ ಜೊತೆ ಮಾತಿಗಿಳಿದರೆ ನನ್ನನ್ನು ಆಡಿಕೊಳ್ಳೋಕೆ ಶುರು ಮಾಡ್ತಾನೆ. ಅದಕ್ಕೆ ಅವನ ಸಹವಾಸವೇ ಬೇಡ ಅಂತ ಹೊರಗಡೆ ಹೋಗದೆ ಇಲ್ಲೇ ನಿಂತಿದ್ದೆ. ಫೈನಲಿ ಅವನು ಹೋದ. ಸ್ವಲ್ಪ ರೆಸ್ಟ್ ಮಾಡ್ತೀನಿ ರೂಪಾ ಅಂತ ತನ್ನ ಕೋಣೆಯತ್ತ ನಡೆದಳು. ತನ್ನ ಕೋಣೆಗೆ ಬಂದು ಆದ ಆಯಾಸಕ್ಕೆ ಕಣ್ಮುಚ್ಚಿದರೆ ಅರುಣ್ ಸ್ಥಿತಿಯೇ ಅವಳ ಕಣ್ಣೆದುರು ಬಂದಾಗ ನಿಟ್ಟುಸಿರು ಹೊರಚೆಲ್ಲಿ, ಗಾಡ್, ನಾನ್ಯಾಕೆ ಅವನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ? ನಮ್ಮಿಂದಾಗಿ ಪೆಟ್ಟು ಮಾಡಿಕೊಂಡ್ರು, ಟ್ರೀಟ್ಮೆಂಟ್ ಜೊತೆ ಊಟ ತಿನ್ನಿಸಿದ್ದೀನಿ, ಅಲ್ಲಿಗೆ ನನ್ನಿಂದಾಗಿ ಆ ಗಾಯ ಆಯ್ತಲ್ವಾ ಅನ್ನೋ ಗಿಲ್ಟ್ ಇರೋಲ್ಲ. ಸೊ ದಿತ್ಯಾ, ಅವನ ಬಗ್ಗೆ ಟೂ ಮಚ್ ಆಗಿ ಯೋಚನೆ ಮಾಡೋ ಬದಲು ಸ್ವಲ್ಪ ರೆಸ್ಟ್ ಮಾಡು. ತುಂಬ ದಿನದ ಮೇಲೆ ಫೈಟಿಂಗ್ ಮಾಡಿ ಮೈಕೈಯೆಲ್ಲ ನೋಯ್ತಿದೆ ಎಂದುಕೊಂಡು ಕಣ್ಮುಚ್ಚಿ ಮಲಗಿದಳು. ಮನೆ ಸೇರಿದ ಅರುಣ್ ಸ್ಥಿತಿಯನ್ನ ನೋಡಿ ಜಯಕರ್ ಹಾಗೂ ಆರತಿ ಇಬ್ಬರಿಗೂ ಆಘಾತವಾಗಿತ್ತು. ಇಬ್ಬರಲ್ಲೂ ಆಕ್ಸಿಡೆಂಟ್ ಎನ್ನುವ ಸುಳ್ಳು ಕಾರಣ ಹೇಳಿ ಕೋಣೆ ಹೊಕ್ಕು ಬಟ್ಟೆ ಬದಲಾಯಿಸಿ ಪರ್ಸ್, ಮೊಬೈಲ್ ಎಲ್ಲ ಎತ್ತಿಡುವಾಗ ದಿತ್ಯಾಳಿಗೆ ಹಣ ಕೊಡುವ ಸಮಯದಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದ ನೆನಪಾಗಿ ಇನ್ನೊಮ್ಮೆ ಆ ಹಣ ಕೊಟ್ಟರಾಯಿತು ಎಂದುಕೊಂಡವನ
ಆಲೋಚನೆಗಳೆಲ್ಲ ಅವಳ ಸುತ್ತಲೇ ಸುತ್ತುತ್ತಿತ್ತು. ಅಂದು ಇಂಟರ್ವ್ಯೂಗೆ ಬಂದವಳು ತಾನು ಬದಲಾಗಿ ಹೊಸದಾದ ಜೀವನ ಶುರು ಮಾಡಿದ್ದೇನೆ ಎಂದವಳ ಮಾತು ನೆನಪಾಗುವುದರ ಜೊತೆ ಆಗಾಗ ತಾವಿಬ್ಬರು ಭೇಟಿಯಾದ ಕ್ಷಣಗಳನ್ನು ನೆನಪಿಸಿಕೊಂಡು. ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡಿದ್ದಾಳೆ, ಆದರೆ ಹೊಡಿ ಬಡಿಯೆಲ್ಲ ಇನ್ನೂ ಮರೆತಿಲ್ಲ ಅವಳು. ಹೋಟೆಲಲ್ಲಿ ಆ ಹುಡುಗರಿಗೆ ಹೊಡೆದದ್ದು ನೆನಪಾದಾಗ ಅಬ್ಬಾ, ಈ ಲೇಡಿ ಡಾನ್ ಸಹವಾಸವೇ ಬೇಡ. ಲೋ ಮೂರ್ಖ ಮುಟ್ಟಾಳ ಅರುಣ್, ಅವಳ ಬಗ್ಗೆ ಯೋಚನೆ ಮಾಡೋದು ಕಡಿಮೆ ಮಾಡು, ಇಲ್ಲಾಂದ್ರೆ ಆದಷ್ಟು ಬೇಗ ನಿನ್ನ ಕೈಯೋ ಕಾಲೋ ಮುರಿತಾಳೆ ಅವಳು
ಎಂದುಕೊಂಡವನು ಬಟ್ಟೆ ಬದಲಾಯಿಸಿ ಮಂಚದಲ್ಲಿ ಮಲಗಿದನು. ಸಮ್ಮರ್ ವೆಕೇಶನ್ ಮುಗಿದಂತೆ ಬಹುತೇಕ ಎಲ್ಲ ವಿಲ್ಲಾಗಳು ಖಾಲಿಯಾಗಿದ್ದು ಪೂರ್ತಿ ಗಿರಿಧಾಮದ ಕೆಲಸದಾಳುಗಳಿಗೆ ತುಸು ಬಿಡುವು ಸಿಕ್ಕಿದ ಕಾರಣ ಕೆಲವೊಂದು ಕೆಲಸಗಾರರು ರಜೆಯಲ್ಲಿದ್ದರು. ಬಹಳ ದಿನಗಳ ಬಳಿಕ ಸುಖ ನಿದ್ದೆಯನ್ನು ಮುಗಿಸಿ ಕಣ್ತೆರೆದ ಜೀವನಿಗೆ ತನ್ನ ಸನಿಹದಲ್ಲಿರುವ ಮಡದಿಯ ಮುಖ ಕಾಣಿಸಿದಾಗ ತುಟಿಯರಳಿಸಿ ಅವಳನ್ನೇ ದಿಟ್ಟಿಸುತ್ತಾ ಮಲಗಿದ್ದನು. ಅದೆಷ್ಟೋ ಸಮಯದ ಬಳಿಕ ಎಚ್ಚರಗೊಂಡ ಅಂಜಲಿ ಮಲಗಿಕೊಂಡೇ.
ಮೈ ಮುರಿದು ತನ್ನವನತ್ತ ಕಣ್ಣು ಹಾಯಿಸಿ ಅವನು ಮಲಗಿರುವವನನ್ನ ನೋಡಿ ಅವನ ಬಳಿ ಸರಿದು, I miss you. ಈ ತರಹ ಬೆಳಿಗ್ಗೆ ಎದ್ದು ನಿನ್ನ ಮುಖ ಕಾಣದೇ ಇದ್ದಾಗ ಆಲ್ಮೋಸ್ಟ್ ನನ್ನ ಮೇಲೆ ಕೋಪ ಬರ್ತಿತ್ತು. ಮಾವ ಹೇಳಿದ ಹಾಗೆ ಇರೋ ಬರೋ ಕೆಲಸನೆಲ್ಲ ನನ್ನ ತಲೆ ಮೇಲೆ ಹಾಕ್ಕೊಂಡು ನಿನ್ನಿಂದ ಆಲ್ಮೋಸ್ಟ್ 20 ದಿನ ದೂರ ಇರೋ ಹಾಗಾಯ್ತು. ಕೆಲಸದ ಆಯಾಸ ದೇಹಕ್ಕಾದರೆ ಮನಸ್ಸಿಗೆ ನಿನ್ನ ಜೊತೆ ಮಾತಾಡೋಕೆ ಆಗೋಲ್ಲ. ಎಲ್ಲಕ್ಕಿಂತ ಹೆಚ್ಚು ನಿನ್ನ ಜೊತೆ ಇರೋಕೆ ಆಗ್ತಿಲ್ಲ ಅಂತ ಅದೆಷ್ಟು ನೋವಾಗ್ತಿತ್ತು ಗೊತ್ತಾ? ಬೆಳಿಗ್ಗೆ ಎದ್ದ ಕೂಡಲೇ ಪಕ್ಕದಲ್ಲಿ ನೀನೇ ಮಲಗಿರೋದು ಅಂದ್ಕೊಂಡು ಕಣ್ಣು ತೆರೆದ್ರೆ ಅಲ್ಲಿ ಐಶು ಇರೋಳು. ಆಗೆಲ್ಲ ನಿಜಕ್ಕೂ ತುಂಬ ಬೇಜಾರಾಗ್ತಿತ್ತು. ಫೈನಲಿ ನಿನ್ನ ಮಿಸ್ ಮಾಡ್ಕೊಳ್ಳೋ ದಿನಗಳು ಮುಗೀತು ಅಂತ ಅವನ ಹಣೆಯ ಮೇಲಿದ್ದ ಕೂದಲನ್ನ ಸರಿಸಿ ಬಾಗಿ ಕೆನ್ನೆಗೆ ದೀರ್ಘವಾಗಿ ಮುತ್ತಿಟ್ಟು ದೂರ ಸರಿಯಲು ಹೋದಾಗ ಅವನ ಕೈಗಳು ಅವಳನ್ನು ಬಳಸಿತ್ತು. ಕಣ್ಣಗಲಿಸಿ, ಜೀವ, ಯು ಮಲಗಿರೋರಂತೆ ನಾಟಕ ಆಡ್ತಾ ಇದ್ದೀಯಾ? ಹೇಟ್ you, ಹೋಗೋ ಅಂತ ತುಟಿ ಉಬ್ಬಿಸಿ ಹೇಳಿದವಳನ್ನ ಪಕ್ಕಕ್ಕೆ ತಳ್ಳಿ ಅವಳ ಮೇಲೆ ಬಂದವನು, ನೀನು ಹೇಗೆ ನನ್ನ ಮಿಸ್ ಮಾಡಿದ್ದೀಯೋ ನಾನು ಕೂಡ ಹಾಗೆ ನಿನ್ನ ತುಂಬ ಮಿಸ್ ಮಾಡಿದೆ. ಮುಖ್ಯವಾಗಿ I miss bed time talking. ಇನ್ಮೇಲೆ ನೀನು ಎಲ್ಲಿಗಾದರೂ ಹೋಗ್ತೀನಿ ಅಂದರೂ ನಾನು ಕೇಳೋಲ್ಲ ಅನ್ನುತ್ತಾ ಅವಳ ನೋಟಕ್ಕೆ ತನ್ನ ಸಂಯಮ ನೆಲಕಚ್ಚಿ ಅವಳ ಕೊರಳಲ್ಲಿ ಮುಖ ಹುದುಗಿಸಿದಾಗ ತನ್ನವನ ಬಿಸಿ ಉಸಿರು ಮೈ ಸೋಕಿದಾಗ ಅಂಜಲಿ ಎದೆ ಬಡಿತ ಹೆಚ್ಚಿತ್ತು. ನಿಮಿಷಗಳ ಬಳಿಕ ಅವಳಿಂದ ದೂರ ಸರಿದು ಮಲಗಿದವನು, ಇತ್ತೀಚೆಗೆ ನಿನ್ನ ಮೇಲೆ ನನಗೆ ಹುಟ್ಟುತ್ತಾ ಇರೋ ಹೊಸ ಫೀಲಿಂಗ್ಸ್ ಬಗ್ಗೆ ನಿನಗೆ ಗೊತ್ತೇ ಇದೆ. ಬಟ್ ನೀನು I need time ಅಂದದ್ದನ್ನು ಮರೆತು ಕೆಲವೊಮ್ಮೆ ನಿನ್ನ ಜೊತೆ ಓವರಾಗಿ ಬಿಹೇವ್ ಮಾಡಿದ್ರೆ sorry wifey. Anyway, good morning. ಬೇಗ ತಯಾರಾಗು, ಇವತ್ತು ಸಿಎಂ ಮಗನ ವೆಡ್ಡಿಂಗ್ ಪ್ಲಾನರ್ ಟೀಮ್ ಬರ್ತಿದೆ ಎನ್ನುತ್ತಾ ಎದ್ದು ವಾಶ್ರೂಮಿನತ್ತ ನಡೆದರೆ ಮಲಗಿ ಅವನನ್ನೇ ನೋಡುತ್ತಿದ್ದವಳ ಮನ ಮೊದಲ ಬಾರಿ ತಾನು I need time ಎಂದು ಹೇಳಿ ತಪ್ಪು ಮಾಡಿದೆನಾ ಎನ್ನುವುದರ ಬಗ್ಗೆ ಯೋಚಿಸುತ್ತಿತ್ತು. 5 ತಿಂಗಳ ನಂತರ ಪ್ಯಾರಿಸ್ಸಿನ ಸಿಕೆ ಫುಡ್ ವರ್ಲ್ಡ್ ಎನ್ನುವ ಇಟಾಲಿಯನ್ ರೆಸ್ಟೋರೆಂಟ್ ಸಂಜೆ 6 ಗಂಟೆ ದಾಟಿದ ಕೂಡಲೇ ಜೇನುಗೂಡಿನಂತೆ ಗುಯ್ಗುಟ್ಟುತ್ತಿತ್ತು. ಚರಣ್ ತನ್ನ ಜೊತೆಗಿದ್ದ ಉಳಿದ ಚೆಫ್ ಜೊತೆ ಬಂದಿದ್ದ ಫುಡ್ ಆರ್ಡರ್ ಕುಕ್ ಮಾಡುತ್ತಿದ್ದರೆ ಏದುಸಿರು ಬಿಡುತ್ತಾ ಅವನ ಬಳಿ ಬಂದ ಮಾಧವ್, ಮಾವ, it's enough. ಮೊದಲು ಆ ನಿನ್ನ ಫ್ರೆಂಡ್ ಅಂಜಲಿ ಅಕ್ಕನ ಬೆಂಗಳೂರಿಗೆ ಕಳಿಸು. ನಿಂಗೆ ಹೆವಿ ವರ್ಕ್ ಏನಿಲ್ಲ ಅಂದ್ಕೊಂಡು ಇಲ್ಲಿಗೆ ನನ್ನ ಕರ್ಕೊಂಡು ಬಂದು ಈಗ ಕತ್ತೆ ತರಹ ದುಡಿಸ್ಕೋತಾ ಇದ್ದೀಯಾ. ಈ ಅಕ್ಕ ಬಂದ ಮೇಲೆ ಇಲ್ಲಿನ ಜನ ಹೊಟ್ಟೆಗೆ ತಿಂದೇ ವರ್ಷ ಆಗೋಗಿದೆ ಅನ್ನೋ ಹಾಗೆ ಊಟಕ್ಕೆ ನಮ್ಮ ಹೋಟೆಲ್ಗೆ ಮುತ್ತಿಗೆ ಹಾಕಿದ್ರೆ ನಾನು ಕೆಲಸ ಬಿಡ್ತೀನಿ ಎನ್ನುತ್ತಾ ಉಸಿರು ದಬ್ಬಿ ಅಲ್ಲೇ ನೆಲದಲ್ಲಿ ಕೂತರೆ ಹಣೆ ನೀವಿಕೊಂಡು ಅವನ ಬಳಿ ನಡೆದು ಕೈ ರಟ್ಟೆ ಹಿಡಿದೆಬ್ಬಿಸಿದ ಚರಣ್, ಅಂಜು ಎಲ್ಲಿದ್ದಾಳೆ ಈಗ ಅಂತ ಕಿಚನ್ ಸುತ್ತಲೂ ನೋಡಿದನು. ಆ ಅಕ್ಕ ಚೆಫ್ ಜೊತೆ ಫುಡ್ ಆರ್ಡರ್ ತಗೊಳ್ಳೋದು, ಟೇಬಲ್ ಕ್ಲೀನ್ ಮಾಡೋದು ಎಲ್ಲ ಮಾಡ್ತಿದೆ. ನಂಗೂ ಹೇಳಿ ಹೇಳಿ ಸಾಕಾಗಿದೆ ಅಂತ ಆಯಾಸದಲ್ಲಿ ನುಡಿದವನನ್ನು ನೋಡಿ ಹೊರ ನಡೆದರೆ ಅಂಜಲಿ ಟೇಬಲ್ ಕ್ಲೀನ್ ಮಾಡಿ ಇನ್ನೊಂದು ಟೇಬಲಲ್ಲಿದ್ದವರ ಬಳಿ ಫುಡ್ ಆರ್ಡರ್ ತೆಗೆದುಕೊಳ್ಳುತ್ತಿದ್ದಳು. ಅದನ್ನು ಮುಗಿಸಿ ಅವನತ್ತ ಹೆಜ್ಜೆ ಹಾಕಿದವಳು, ಚೆರ್ರಿ, 4 ಪಿಜ್ಜಾ ಜೊತೆ 10 ಕಿಚನ್ ಬಿರಿಯಾನಿ ಆರ್ಡರ್ ಬಂದಿದೆ, ಹರಿಯಪ್ ಅಂತ ಕಿಚನ್ ಒಳಗಡೆ ಹೋಗಿ ಅಡುಗೆ ಮಾಡಲು ಶುರು ಮಾಡಿದವಳ ಕೈರಟ್ಟೆ ಹಿಡಿದು ತನ್ನೆಡೆಗೆ ತಿರುಗಿಸಿದ ಚರಣ್, ನಿನ್ನ ಕನಸು ಇಟಾಲಿಯನ್ ರೆಸ್ಟೋರೆಂಟ್ ಓಪನ್ ಮಾಡೋದು ಅಂದರೆ ಹೋಗ್ಲಿ ಇಟಾಲಿಯನ್ ಫುಡ್ ಪ್ರಿಪೇರ್ ಮಾಡಿ ಸರ್ವ್ ಮಾಡೋದು ಅಲ್ವಾ? ಆದರೆ ಈಗ ನೀನು ಪ್ರಿಪೇರ್ ಮಾಡ್ತಿರೋ ಫುಡ್ ನೋಡಿದರೆ ನಮ್ಮ ರೆಸ್ಟೋರೆಂಟ್ ಹೆಸರು ಇಟಾಲಿಯನ್ ಅಲ್ಲ ಇಂಡಿಯನ್ ರೆಸ್ಟೋರೆಂಟ್ ಅಂತ ಚೇಂಜ್ ಮಾಡಬೇಕು ಅನ್ನಿಸ್ತಿದೆ. ಅದು ಬಿಡು, ಲುಕ್ ಅಟ್ you Anju, ಅದೆಷ್ಟು ಸೊರಗಿ ಹೋಗಿದ್ದೀಯಾ. ರಾತ್ರಿ 12 ಗಂಟೆಯಿಂದ ಬೆಳಿಗ್ಗೆ 5 ಗಂಟೆ ತನಕ ಕಾಟಾಚಾರಕ್ಕೆ ಕಣ್ಣು ಮುಚ್ಚಿಕೊಂಡು ಮಲಗಿದ್ದೀಯಾ. ನಿದ್ದೆ ಅನ್ನೋದು ನಿನ್ನಿಂದ ದೂರಾಗಿ ತಿಂಗಳುಗಳೇ ಕಳೆದಿದೆ ಅನ್ನೋದು ನಿನ್ನ ಕಣ್ಣಿನ ಕೆಳಗಿರುವ ಡಾರ್ಕ್ ಸರ್ಕಲ್ ಹೇಳ್ತಿದೆ. What's wrong with you Anju? ಜೀವ ಜೊತೆ ಮಾತಾಡ್ತೀನಿ ಅಂದರೆ ನಮ್ಮ ಗೆಳೆತನದ ಮೇಲೆ ಆಣೆ ಹಾಕಿದ್ದೀಯ 3 ತಿಂಗಳ ಹಿಂದೆ. ಏಕಾಏಕಿ ನೀನು ಇಲ್ಲಿಗೆ ಬರುವಂಥದ್ದು ಏನಾಯಿತು ನಿಮ್ಮಿಬ್ಬರ ನಡುವೆ ಅಂತ ತುಸು ಗಂಭೀರವಾಗಿ ಕೇಳಿದವನನ್ನೇ ಒಂದೆರಡು ಕ್ಷಣ ದಿಟ್ಟಿಸಿದವಳು, I love cooking Cherry, please ನನಗೆ ಕುಕ್ ಮಾಡೋಕೆ ಬಿಡು ಅಂದಳು. ಬಂದ ದಿನದಿಂದ ಅವಳಿಲ್ಲಿ ಬಂದಿದ್ದಕ್ಕೆ ಕಾರಣ ಕೇಳಿದರೆ ಪದೇ ಪದೇ ಹೇಳುತ್ತಿರುವುದು ಇದೊಂದನ್ನೇ. ತಲೆಕೊಡವಿ ತನ್ನ ಕೆಲಸದತ್ತ ನಡೆದ ಚರಣ್ ತನ್ನೆಲ್ಲ ಅಸಮಾಧಾನ ಕೋಪವನ್ನು ಅಡುಗೆಯ ಮೇಲೆ ತೀರಿಸಿಕೊಂಡಿದ್ದನು. 3 ತಿಂಗಳ ಹಿಂದೆ ಅದೊಂದು ದಿನ ಅಂಜಲಿ ಅಚಾನಕ್ಕಾಗಿ ಪ್ಯಾರಿಸ್ಸಿಗೆ ಬಂದಾಗ ಆಶ್ಚರ್ಯಗೊಂಡ ಚರಣ್ ಹೇಳದೆ ಕೇಳದೆ ಬಂದ ಗೆಳತಿಗೆ ಗದರಿದರೆ, ತನ್ನ ಕನಸಿನ ರೆಸ್ಟೋರೆಂಟಲ್ಲಿ ಕೆಲಸ ಮಾಡಲು ಬಂದಿರುವುದಾಗಿ ಹೇಳಿದಾಗ ನಿಜಕ್ಕೂ ಅವನಿಗೆ ಆಘಾತವಾಗಿತ್ತು. ಇಂತಹ ನಿರ್ಧಾರ ಮಾಡಿ ತನಗೆ ಒಂದು ಮಾತು ತಿಳಿಸದೆ ಬಂದವಳ ಮೇಲೆ ಅನುಮಾನ ಮೂಡಿದಾಗ ತಕ್ಷಣ ಅವಳಲ್ಲಿ ಪ್ಯಾರಿಸ್ಸಿಗೆ ಬಂದ ನಿಜ ಕಾರಣ ಕೇಳಿದರೆ ಆಣೆ ಹಾಕಿ ತನ್ನ ಹಾಗೂ ಜೀವ ನಡುವೆ ಏನಾಗಿದೆ ಎಂದು ಕೇಳಬೇಡ, ಸದ್ಯಕ್ಕೆ ತನಗಿಲ್ಲಿ ಕೆಲಸ ಮಾಡುವ ಅವಕಾಶ ಮಾಡಿಕೊಡು ಎಂದಿದ್ದಳು. ಚೆನ್ನಾಗಿದ್ದ ಗೆಳತಿಯ ಬಾಳಲ್ಲಿ ಏನೋ ಆಗಿದೆ ಎಂದುಕೊಂಡವನು ತಕ್ಷಣ ಅವಳಮ್ಮ ಕಲ್ಯಾಣಿಗೆ ಕರೆ ಮಾಡಿ ವಿಷಯ ಕೇಳಿದಾಗ ಇಬ್ಬರ ನಡುವೆ ಯಾವುದೋ ವಿಷಯಕ್ಕೆ ಜಗಳವಾಗುವುದರ ಜೊತೆ ಅಂಜಲಿನೇ ಖುದ್ದಾಗಿ ಜೀವ ಜೊತೆಗಿನ ಮದುವೆಯಲ್ಲಿ ಮುಂದುವರೆಯಲು ಸ್ವಲ್ಪ ಸಮಯ ಬೇಕೆಂದು ನಮ್ಮೆಲ್ಲರಲ್ಲಿ ಕೇಳಿ ಪ್ಯಾರಿಸ್ ಫ್ಲೈಟ್ ಹತ್ತಿದ್ದಾಳೆ ಎನ್ನುವುದರ ಜೊತೆ ಮಗಳದೇ ತಪ್ಪು ಎನ್ನುವಂತೆ ಮಾತನಾಡಿದ ರೀತಿಗೆ ಗೆಳತಿಯ ನಿರ್ಧಾರದ ಬಗ್ಗೆ ಯೋಚಿಸಿ ಬೇಸರಗೊಂಡಿದ್ದನು. ಅಂದು ಅವಳ ಮನೆಗೆ ಹೋದಾಗ ಖುಷಿಯಲ್ಲಿದ್ದ ಗಂಡ ಹೆಂಡತಿಯ ನಡುವೆ ಅದ್ಯಾವ ವಿಷಯಕ್ಕೆ ಬಿರುಕು ಮೂಡಿತೆಂದು ಯೋಚಿಸಿ ಸೋತ ಚರಣ್ ಅವಳಲ್ಲಿ ನೇರವಾಗಿ ಕೇಳಿದಾಗ ಅವಳ ಮೌನವೇ ಉತ್ತರವಾಗಿರುತ್ತಿತ್ತು. ಅಲ್ಲದೆ ದಿನದಿಂದ ದಿನಕ್ಕೆ ಮೌನಕ್ಕೆ ಜಾರುವುದರ ಜೊತೆ ಒಂದು ಕ್ಷಣವೂ ಬಿಡುವಿಲ್ಲದೆ ಕೆಲಸದಲ್ಲಿ ವ್ಯಸ್ತವಾಗಿರುವವಳನ್ನು ನೋಡಿ ಬೇಸತ್ತು ತನ್ನ ಗೆಳತಿಯ ಜೀವನ ಸರಿ ಮಾಡಬೇಕೆಂಬ ಪಣ ತೊಟ್ಟಿದ್ದನು. ಇತ್ತ ಬಿರಿಯಾನಿ ತಯಾರು ಮಾಡುತ್ತಿದ್ದವಳಿಗೆ ಗತದ ನೆನಪುಗಳೇ ಕಣ್ಮುಂದೆ ಸರಿದು ಕಂಗಳು ತುಂಬುತ್ತಿದ್ದವು. ಒಮ್ಮೆ ತಾನು ದುಡುಕಿ ಇಲ್ಲಿಗೆ ಬಂದು ತಪ್ಪು ಮಾಡಿದೆನಾ ಅಂತನ್ನಿಸಿದರೂ ಮತ್ತೊಮ್ಮೆ ಇಲ್ಲ, ನನ್ನ ನಿರ್ಧಾರ ಸರಿಯಾಗಿದೆ ಎಂದು ನಿಟ್ಟುಸಿರು ಚೆಲ್ಲಿ ತನ್ನ ಕೆಲಸದಲ್ಲಿ ವ್ಯಸ್ತವಾಗುತ್ತಿದ್ದಳು. ಒಂದು ಗಂಟೆಯಲ್ಲಿ ಅವಳ ಕೈರುಚಿಯ ಬಿರಿಯಾನಿ ತಯಾರಾಗುತ್ತಿತ್ತು. ಅದರ ವಾಸನೆ ಮೂಗಿಗೆ ಬಡಿದ ಕೂಡಲೇ ಕಿಚನ್ ಒಳಗಡೆ ಓಡಿ ಬಂದ ಮಾಧವ್, ಅಕ್ಕ ನನಗೆರಡು ಲೆಗ್ ಪೀಸ್ ಜೊತೆ ಸ್ವಲ್ಪ ರೈಸ್ ತೆಗೆದಿಡು ಪ್ಲೀಸ್ ಪ್ಲೀಸ್. ದಿನಾ ನೀನು ಬಿರಿಯಾನಿ ಮಾಡಿದ್ರೂ ತಿನ್ನೋಕೆ ಸಿಗೋಲ್ಲ, ಪ್ಲೀಸ್ ಈ ಸಲ ತೆಗೆದಿಡು ಎಂದು ಹೊರ ಹೋದವನನ್ನು ನೋಡಿ ಅಂಜಲಿ ಹಾಟ್ ಬಾಕ್ಸಲ್ಲಿ ಅವನಿಗಾಗಿ ಸ್ವಲ್ಪ ಬಿರಿಯಾನಿ ತೆಗೆದಿಟ್ಟು ತಿರುಗುವಾಗ ಅವಳೆದುರು ಚರಣ್ ಹಾಗೂ ಉಳಿದೆರಡು ಚೆಫ್ ನಿಂತಿದ್ದರು. ಅವರ ಮುಖಭಾವ ನೋಡಿ ಅರಿತುಕೊಂಡವಳು, don't worry, ಈ ಸಲ ಬಿರಿಯಾನಿ ಜಾಸ್ತಿನೇ ಮಾಡಿದ್ದೀನಿ, ನಿಮಗೆಲ್ಲರಿಗೂ ತೆಗೆದಿಟ್ಟು ಸರ್ವ್ ಮಾಡೋದು, ಈಗ ನಿಮ್ಮ ನಿಮ್ಮ ಕೆಲಸ ನೋಡ್ಕೊಳ್ಳಿ ಎಂದು ಆರ್ಡರ್ ಬಂದಿದ್ದಷ್ಟು ಬಿರಿಯಾನಿ ಹೊರಗಡೆ ಕಳುಹಿಸಿ ತನ್ನ ಉಳಿದ ಕೆಲಸದತ್ತ ಗಮನ ಹರಿಸಿದಳು. ರಾತ್ರಿ 12 ಗಂಟೆಯವರೆಗೆ ರೆಸ್ಟೋರೆಂಟ್ ತೆರೆದಿರುವುದರಿಂದ ಕೊನೆಯ ಒಂದೆರಡು ಕಸ್ಟಮರ್ಗಳಿಗೆ ಅಂಜಲಿ ಖುದ್ದಾಗಿ ಸರ್ವ್ ಮಾಡುತ್ತಿದ್ದಳು. ಕಿಚನ್ ಕ್ಲೀನ್ ಮಾಡಲು ಹೇಳಿ ನಾಳೆಗೆ ಬೇಕಾದ ಸಾಮಾನು ಲಿಸ್ಟ್ ಮಾಡಿಕೊಂಡ ಚರಣ್ ಗೆಳತಿಯ ಬಳಿ ನಡೆದರೆ ಎಂದಿನಂತೆ ಟೇಬಲ್ ಮೇಲೆ ಕುಳಿತು ಎದುರಿರುವ ನೀರಿನ ಕಾರಂಜಿಯನ್ನು ದಿಟ್ಟಿಸುತ್ತಿದ್ದವಳ ಬಳಿ ಹೋಗಿ, ಜೀವನನ್ನು ಮಿಸ್ ಮಾಡ್ತಾ ಇದ್ದೀಯಾ ಅಂಜು ಎಂದವನತ್ತ ನೋಡಿ ಶುಷ್ಕವಾಗಿ ನಕ್ಕು, ಐಶು ನಿನ್ನ ಫೋನ್ಗಾಗಿ ವೆಯ್ಟ್ ಮಾಡ್ತಾ ಇರ್ಬೋದು, ಅವಳಿಗೊಂದು ಕಾಲ್ ಮಾಡು ಅಂದಳು. ತಾನು ಪ್ಯಾರಿಸ್ಸಿಗೆ ಬಂದು ಒಂದು ವಾರ ಕಳೆಯುವುದರ ಒಳಗಡೆ ಐಶ್ವರ್ಯ ಮತ್ತು ಚರಣ್ ನಡುವೆ ತನ್ನ ಬಗ್ಗೆಯೇ ಮಾತುಕತೆ ಶುರುವಾಗಿ ಕ್ರಮೇಣ ಇಬ್ಬರು ಗೆಳೆಯರಾಗಿದ್ದರು ಎನ್ನುವುದು ಅವಳಿಗೂ ತಿಳಿದಿತ್ತು. ನಿನ್ನ ಬಳಿ ಏನಾದರೂ ಮಾತಾಡೋಕೆ ಬಂದರೆ ಇದೇ ಆಯಿತು, ಅದೆಷ್ಟು ಈಸಿಯಾಗಿ ವಿಷಯ ತೇಲಿಸಿ ಬಿಡ್ತೀಯಲ್ಲ, ನಾನು ನೋಡ್ತೀನಿ ಅಂಜು, ಅದೆಷ್ಟು ದಿನ ನಿನ್ನೆಲ್ಲ ನೋವನ್ನು ನಿನ್ನೊಳಗಡೆ ಬಚ್ಚಿಟ್ಟುಕೊಂಡು ಸುಮ್ಮನಿರ್ತೀಯ ಅಂತ. ಮ್ಯಾಡಿ ಬರ್ತಾನೆ, ಅವನ ಜೊತೆ ರೂಮಿಗೆ ಹೋಗು, ನಾನು ಬರೋದು ಲೇಟ್ ಆಗಬಹುದು, ಗುಡ್ ನೈಟ್ ಅಂತ ಗಂಭೀರವಾಗಿ ಹೇಳಿ ಹೋದವನತ್ತಲೇ ನೋಡುತ್ತಾ ಕುಳಿತಳು. ಕಾಲು ಗಂಟೆಯ ಬಳಿಕ ಬಂದ ಮಾಧವ್ ಜೊತೆ ಮೌನವಾಗಿ ಹೆಜ್ಜೆ ಹಾಕುತ್ತಾ ಹೋಟೆಲ್ಲಿನಿಂದ 5 ನಿಮಿಷ ನಡೆದು ಬಲ ತಿರುವಿನಲ್ಲಿ ಸಿಗುವ 4 ಅಂತಸ್ತಿನ ಅಪಾರ್ಟ್ಮೆಂಟ್ ಹೊಕ್ಕವಳು ಲಿಫ್ಟಲ್ಲಿ 3ನೇ ಫ್ಲೋರಿಗೆ ಹೋಗಿ ಲಿಫ್ಟ್ ಪಕ್ಕದಲ್ಲೇ ಇದ್ದ ರೂಮಿನ ಕೀ ತೆಗೆದು ಒಳ ಹೋದವಳು.
ಅವಳಿಗೆ ಕೊಟ್ಟ ಕೋಣೆ ಸೇರಿ ಬಾಗಿಲು ಹಾಕಿದಾಗ ಅವಳನ್ನೇ ಗಮನಿಸುತ್ತಿದ್ದ ಮಾಧವ್, ಈ ಅಕ್ಕನಿಗೆ ಅಡುಗೆ ಮಾತ್ರ ಚೆನ್ನಾಗಿ ಮಾಡೋಕೆ ಬರೋದೇನೋ. ಬಂದು 3 ತಿಂಗಳಾದರೂ ಒಂದು ದಿನವೂ ನಮ್ಮ ಜೊತೆ ನಗುತ್ತಾ ಮಾತನಾಡಿದ್ದು ನೋಡಿಲ್ಲ. ಮನೇಲಿದ್ರೆ ಆಕಾಶವೇ ತಲೆ ಮೇಲೆ ಬಿದ್ದಂತೆ ಇರ್ತಾರೆ. ಅದೇ ರೆಸ್ಟೋರೆಂಟ್ ಒಳಗಡೆ ಹೋದರೆ ಸ್ವಲ್ಪ ನಗು ಮಾತು ನೋಡಿದ್ದು ನಾನು ಅದು ಅಲ್ಲಿಗೆ ಬರೋ ಕಸ್ಟಮರ್ ಬಳಿ ಅಷ್ಟೇ ಅಂತ ಗೊಣಗಿಕೊಂಡು ಡೋರ್ ಹಾಕಿ ತನ್ನ ಕೋಣೆಯತ್ತ ನಡೆದನು. ಇತ್ತ ಫೋನಲ್ಲಿ ಐಶ್ವರ್ಯ ಜೊತೆ ಮಾತನಾಡುತ್ತಾ ಮನೆಯ ದಾರಿ ಹಿಡಿದ ಚರಣ್ ಹೆಜ್ಜೆ ಅರ್ಧ ದಾರಿಯಲ್ಲೇ ನಿಂತಿತ್ತು. ಆಚೆ ಕಡೆಯಿಂದ ಹಲೋ ಎನ್ನುವ ಧ್ವನಿ ಜೋರಾಗಿ ಕೇಳಿದಾಗ, ಐಶ್ವರ್ಯ ಏನು ಹೇಳ್ತಾ ಇದ್ದೀರಾ ನೀವು ಅಂತ ಆಘಾತದಲ್ಲಿ ಅವನ ಧ್ವನಿ ಕಂಪಿಸುತ್ತಿತ್ತು. ನಿಜಾನೇ ಹೇಳ್ತಾ ಇರೋದು. ಅಂದು ನಿಮ್ಮ ಅಂಜುಗೆ ಅದ್ಯಾವ ಭೂತ ಮೈ ಒಕ್ಕಿತೋ ಗೊತ್ತಿಲ್ಲ, ಸೀದಾ ಲಗೇಜ್ ಪ್ಯಾಕ್ ಮಾಡಿಕೊಂಡು ನಿಮ್ಮ ಬಳಿ ಬಂದ್ಲು. ಅದರ ಬದಲು ಜೀವ ಜೊತೆ ಒಮ್ಮೆ ಕೂತು ಮಾತಾಡಿದರೆ ಅವಳ ಗಂಟೇನು ಹೋಗ್ತಿತ್ತು? ಅವಳ ಒಂದು ತಪ್ಪು ನಿರ್ಧಾರದಿಂದ ಎಲ್ಲವನ್ನೂ ಕಳ್ಕೋತಾಳೆ ನೋಡಿ. ಅದರ ಪ್ರಾರಂಭವೇ ದಿತ್ಯ ನಾಳೆಯಿಂದ ಗಿರಿಧಾಮದ ರೆಸಾರ್ಟ್ ಮ್ಯಾನೇಜರ್ ಆಗಿ ಜಾಯಿನ್ ಆಗ್ತಾ ಇರೋದು ಅಂದಳು. ಈ ಕತೆ ಇನ್ನೂ ಮುಂದುವರೆಯುವುದು. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು.